ಅವರ ಉದ್ದೇಶ ಏನು ಅನ್ನುವಂಥದ್ದನ್ನು ಡಾಕ್ಟರ್ ವಿಜಯ ಸಂಕೇಶ್ವರ್ ಅವರ ಮಾತುಗಳಲ್ಲಿ ನಾವು ಕೇಳೋರಿದ್ದೀವಿ. ಡಾಕ್ಟರ್ ವಿಜಯ ಸಂಕೇಶ್ವರ್ ಅವರ ಬಗ್ಗೆ ನಾನು ಸಂಕ್ಷಿಪ್ತವಾದಂತಹ ಮಾತುಗಳನ್ನ ಆಡದೆ, ಸುದೈವ ಮತ್ತು ಇಂತಹ ಅವಕಾಶ ಎಲ್ಲರಿಗೂ ಲಭ್ಯ ಆಗಲ್ಲ. ಅವರ ಕುಟುಂಬದ ತಂದೆಗೆ ತಕ್ಕನಾದಂತಹ ಮಗ, ಸೊಸೆ, ಅವರ ಮಡದಿ, ಮಕ್ಕಳು, ಮೊಮ್ಮಕ್ಕಳು, ಅವರ ಸಹೋದರರು ಎಲ್ಲರಲ್ಲೂ ಕೂಡ ಇದೇ ತೆರನಾದಂತಹ ವಿಶೇಷವಾದಂತಹ ಸದ್ಗುಣಗಳು ಮನೆ ಮಾಡಿದೆ ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗುತ್ತೆ. ಪರಂಪೂಜ್ಯ ಗುರುಗಳ ಆಶೀರ್ವಾದದಿಂದ, ಇಲ್ಲಿ ನೆಲೆ ನಿಂತಿರುವಂತಹ ಪರಶಿವನ ಕೃಪೆಯಿಂದ ಈ ಕುಟುಂಬದ ಈ ಸತ್ಸಂಪ್ರದಾಯ ಇನ್ನು ಅನೇಕ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಮುಂದುವರಿಬೇಕು. ಮತ್ತು ಅವರ ಕುಟುಂಬಕ್ಕೋಸ್ಕರ ಮಾತ್ರ ಅಲ್ಲ, ಡಾಕ್ಟರ್ ವಿಜಯ ಸಂಕೇಶ್ವರ್ ಅಂತಂದ್ರೆ ಅವರೊಬ್ಬ ವಟವೃಕ್ಷ ಇದ್ದ ಹಾಗೆ, ಕಲ್ಪವೃಕ್ಷ ಇದ್ದ ಹಾಗೆ ಅನೇಕರಿಗೆ, ಸಾವಿರಾರು ಜನರಿಗೆ ನೆರಳು ಕೊಡ್ತಕ್ಕಂತಹ ಒಬ್ಬ ಮೇರು ವ್ಯಕ್ತಿ. ಹಾಗಾಗಿ ಈ ಕುಟುಂಬದ ಎಲ್ಲ ಸತ್ಸಂಪ್ರದಾಯಗಳು, ನಂಬಿಕೆಗಳು ಇವು ಚಿರಕಾಲ ಮುಂದುವರಿಯಬೇಕು. ಅದಕ್ಕೆ ಇಲ್ಲಿ ನೆಲೆ ನಿಂತಿರತಕ್ಕಂತಹ ಎಲ್ಲ ದೇವದೇವತೆಗಳು ಮತ್ತು ಪರಮ ಪೂಜ್ಯ ಗುರುಗಳು ಇವರು ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಈ ದೇವಾಲಯ ಇಲ್ಲಿ ನಿರ್ಮಾಣ ಆಗಿದೆ. ಇದು ಡಾಕ್ಟರ್ ವಿಜಯ ಸಂಕೇಶ್ವರ್ ಅವರ ಮತ್ತು ಡಾಕ್ಟರ್ anand sankeshwar ಅವರ ಕನಸಿನ ಫಲ, ಅವರ ಕುಟುಂಬದ ಎಲ್ಲರ ಪರಿಶ್ರಮದ ಫಲ. ಈ ದೇವಾಲಯದ ನಿರ್ಮಾಣದ ಸಂದರ್ಭದಲ್ಲಿ ಸಹಜವಾಗಿ ನ್ಯೂನ್ಯತೆಗಳು ಆಗಿರೋದಕ್ಕೆ ಸಾಧ್ಯ ಇರ್ತದೆ. ಆ ಎಲ್ಲ ನ್ಯೂನ್ಯತೆಗಳನ್ನು ಕೂಡ ಆ ಪರಶಿವ, ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ದೇವತೆಗಳು ಮತ್ತು ಪರಂಪೂಜ್ಯ ಗುರುಗಳು ಅದನ್ನು ಮನ್ನಿಸಿ ಡಾಕ್ಟರ್ ಸಂಕೇಶ್ವರ್ ಅವರ ಕುಟುಂಬಕ್ಕೆ, ಇಲ್ಲಿ ಬಂದಿರುವಂತಹ ಎಲ್ಲ ಸಂಕೇಶ್ವರ ಕುಟುಂಬದ ಬಂಧು ಭಗಿನಿಯರಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತ ನಾನು ಕೇಳಿಕೊಳ್ತೀನಿ. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನರು ಸಹಕರಿಸಿದ್ದಾರೆ. ಅವರನ್ನು ಕೂಡ ಡಾಕ್ಟರ್ ಸಂಕೇಶ್ವರ ಕುಟುಂಬದ ಪರವಾಗಿ ನಾನು ಸ್ಮರಿಸಿಕೊಳ್ತೇನೆ. ಪತ್ರಕರ್ತ ಬಂಧುಗಳು ನೀವೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀರಿ. ನಿಮಗೂ ಕೂಡ ನಾನು ಸಂಕೇಶ್ವರ ಕುಟುಂಬದ ಪರವಾಗಿ, ಶ್ರೀ ಶಂಕರ ಮಠದ, ಶೃಂಗೇರಿ ಶಂಕರ ಮಠದ ಪರವಾಗಿ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ಸಂಕೇಶ್ವರ್ ಅವರು ಈ ದೇವಾಲಯದ ನಿರ್ಮಾಣದ ನೇತೃತ್ವವನ್ನು ವಹಿಸಿದರು. ಆ ನೇತೃತ್ವದ ಫಲ ಮತ್ತು ಅವರ ಗುರಿ ದೇವಾಲಯ ನಿರ್ಮಾಣ ಮಾಡೋದು ಮಾತ್ರ ಅಲ್ಲ, ಇದರ ಗುರಿ ತಲುಪಬೇಕು ಅಂತಂದರೆ ಇದೊಂದು ಶ್ರದ್ಧಾ ಕೇಂದ್ರವಾಗಿ, ಹಿಂದೂಗಳ ನಂಬಿಕೆಯ ಕೇಂದ್ರ ಆಗಿ, ದೇವರುಗಳ ವಾಸಸ್ಥಾನ ಆಗಿ ಪರಿವರ್ತನೆ ಆಗಬೇಕು. ಸಾವಿರಾರು ಲಕ್ಷಾಂತರ ಜನರಿಗೆ ಇಲ್ಲಿ ಬಂದಂಥವರಿಗೆ ಸದ್ಭಾವನೆಯನ್ನು, ಸದ್ಭಕ್ತಿಯನ್ನು ಕೊಟ್ಟು ಅನುಗ್ರಹಿಸಬೇಕು. ಆ ಕಾರಣಕ್ಕೋಸ್ಕರ ಅದು ಸಾರ್ಥಕ ಆಗಲಿ ಅಂತ ಇವತ್ತಿನಿಂದ ಈ ದೇವಾಲಯದ ಸಂಕೀರ್ಣ ಇದು ಪರಮಪೂಜ್ಯ ಗುರುಗಳ ಶೃಂಗೇರಿ ಮಠಕ್ಕೆ ಅವರು ಇದನ್ನು ಸಮರ್ಪಣೆ ಮಾಡಿದ್ದಾರೆ. ಇದು ಶೃಂಗೇರಿ ಮಠದ ಪರಮಪೂಜ್ಯ ಜಗದ್ಗುರುಗಳ ಮೂಲಕ ಈ ಕೇಂದ್ರ ಇನ್ನು ಮೇಲೆ ಅನೇಕ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಯಶಸ್ವಿಯಾಗಿ ಮುನ್ನಡೆಯಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ನನ್ನ ಪ್ರಾರ್ಥನೆ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಶ್ರೀ ಗುರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.